ಪೂರ್ವ ಜಿ ಬಿ ಎನ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀನಿ. ಸಾಕಷ್ಟು ಜವಾಬ್ದಾರಿಗಳಿದೆ. ಯಾಕೆಂತ ಹೇಳಿದ್ರೆ ನನಗೆ ಎರಡು ಕ್ಷೇತ್ರ ಬರ್ತದೆ, ಕೆ ಆರ್ ಪುರಂ ಮತ್ತು ಮಹದೇವಪುರ. ಎರಡರಲ್ಲೂ ನಾವು ಆಡಳಿತದಲ್ಲಿ ಇಲ್ಲ, ಕಾಂಗ್ರೆಸ್ ಶಾಸಕರಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಚಾಲೆಂಜಸ್ಸು ಇರ್ತದೆ. ಅದರಲ್ಲೂ ವಿಶೇಷವಾಗಿ ಈಗ ಜಿ ಬಿ ಎ ಎಲೆಕ್ಷನ್ ಯಾವ ರೀತಿ ನಮ್ಮ ಮೇಯರ್ ಆಗಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ಗುರಿ. ಬಹುಶಃ ಸರ್ಕಾರದ ಕಾರ್ಯಕ್ರಮಗಳು ಇವಾಗ ಈಗಾಗಲೇ ಸಾಕಷ್ಟು ಜನಕ್ಕೆ ತಲುಪಿದೆ. ಹಾಗಾಗಿ ನಮ್ಮ ಸರ್ಕಾರದ ಕಾರ್ಯಕ್ರಮ ಚೆನ್ನಾಗಿ ತಲುಪಿರೋದ್ರಿಂದ ಎರಡು ಕ್ಷೇತ್ರದಲ್ಲೂ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಕೌನ್ಸಿಲರ್ನ ಗೆಲ್ಲುವಂಥ ಒಂದು ಅವಕಾಶ ನಮಗಿದೆ. ಹಾಗಾಗಿ ಖಂಡಿತವಾಗ್ಲೂ ಪೂರ್ವ ಜಿಲ್ಲೆಯಲ್ಲಿ ಪೂರ್ವ ಜಿ ಬಿ ಎ ಏನಿದೆ ಅದರ ಮೇಯರು ಕಾಂಗ್ರೆಸ್ ಮೇಯರ್ ಆಗ್ತಾನೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಈಗ ಸಾಕಷ್ಟು ಜನ ಆಕಾಂಕ್ಷಿಗಳು ಇರ್ತಾರೆ, ಟಿಕೆಟ್ಗಳನ್ನು ಯಾವ ರೀತಿ ಹಂಚಿಕೆ ಮಾಡ್ತಾರೆ? ತಮ್ಮ ಮೇಲೆ ಹೊಸ ಜವಾಬ್ದಾರಿ ಇರೋದ್ರಿಂದ ಆಕಾಂಕ್ಷಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಇರುತ್ತೆ, ಆಕಾಂಕ್ಷಿತರು ಜಾಸ್ತಿ ಇರ್ತಾರೆ. ಹೆಂಗೆ ಹೊಂದಾಣಿಕೆ ಮಾಡ್ತಾರೆ?
ಆಕಾಂಕ್ಷಿಗಳು ಸಾಮಾನ್ಯವಾಗಿ ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲಿ ಜಾಸ್ತಿ ಜನ ಇರ್ತಾರೆ. ಆದರೆ ಮಾನದಂಡ ಏನು ಅಂತ ಹೇಳಿದ್ರೆ ಎರಡು ವಿಚಾರ, ಪಕ್ಷದ ನಿಷ್ಠೆ ಇರಬೇಕು ಮತ್ತು ಗೆಲ್ಲುವಂಥ ಅಭ್ಯರ್ಥಿಗಳು. ಇದು ಮಾನದಂಡ ಇಟ್ಕೊಂಡು ಅದನ್ನು ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ ನಮ್ಮ ಹೈಕಮಾಂಡ್ ಅವರು ಆಯ್ಕೆ ಮಾಡ್ತಾರೆ.
ರಾಜು ಅವ್ರ ಹುಟ್ಟುಹಬ್ಬ ಸರ್, ಏನ್ ಹೇಳ್ತಾರೆ?
ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಯಾಕೆಂತ ಹೇಳಿದ್ರೆ ಒಬ್ಬ ಸಜ್ಜನ ರಾಜಕಾರಣಿ, ಒಬ್ಬ ವಿದ್ಯಾವಂತ ರಾಜಕಾರಣಿ, ಇವತ್ತು ಸಮಾಜಕ್ಕೆ ಇಂಥ ಒಬ್ಬ ರಾಜಕಾರಣಿ ಅವಶ್ಯಕತೆ ಇದೆ. ಹಾಗಾಗಿ ಅವರಿಗೆ ಉನ್ನತ ಹುದ್ದೆ ಸಿಕ್ಕಲಿ, ಒಳ್ಳೆ ಜನರ ಸೇವೆ ಮಾಡುವಂಥ ಅವಕಾಶ ಸಿಕ್ಕಲಿ ಅಂತೇಳಿ ಹಾರೈಸ್ತೇವೆ.